ನಮಸ್ಕಾರ ಗೆಳೆಯರೇ, ನಮ್ಮ ಮನೆಯವರು ಕೆಲಸದಿಂದ ಬರ್ತಾ ಸೊಪ್ಪು ತೊಗೊಂಬಂದು ಹುರುಳಿಕಾಳು ಸೊಪ್ಪು ಹಾಕಿ ಉಪ್ಸಾರು ಮಾಡೋಣ ಅಂತ ಸೊಪ್ಪೆಲ್ಲ ತೊಗೊಂಬಂದರು. ಸೊಪ್ಪಿನ ಸಾರು ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡಿ ಊಟ ಮಾಡೋಣ ಅಂದ್ಕೊಂಡು ಸೊಪ್ಪೆಲ್ಲ ಸೋಸ್ಕೊತಾ ಕೂತಿದ್ರು. ಆಗ ಒಂದು ಟ್ವಿಸ್ಟ್ ನಡೀತು. ಸೊಪ್ಪನ್ನು ತೊಳೆಯೋಣ ಅಂದ್ಬಿಟ್ಟು ಪಾತ್ರೆಗೆ ಹಾಕ್ಕೊಂಡು ಸಿಂಕ್ ಹತ್ರ ಹೋದರು. ಸಿಂಕು ನೀರೇ ಪಾಸಾಗಲಿಲ್ಲ. ಅದನ್ನೆಲ್ಲ ಬಿಚ್ಚಿ ಏನಾಗಿದೆ ಅಂತ ನೋಡಿ, ಅದಕ್ಕೆ ಒಂದು ಕೇಬಲ್ ವೈರೆಲ್ಲ ತಗೊಂಡು ಅದನ್ನೆಲ್ಲ ತೀವುದು, ನೀರು ಪಾರೆಲ್ಲ ಹೊಡೆದು ಮಾಡಿ.
ಸಿಂಕ್ ಬೇರೆ ಕಟ್ಕೊಂಡಿತ್ತು ಫ್ರೆಂಡ್ಸ್. ಇವಾಗ ಇಷ್ಟೊತ್ತಕ ಕ್ಲೀನ್ ಮಾಡಿ ಈಗ ತೊಳೆದು ಎಲ್ಲ ಮಾಡ್ತಾಯಿದ್ದೀವಿ.
ಇವಾಗ ಕೊನೆಗೂ
ಇನ್ನೂ ಅಡುಗೆ ಮಾಡಿಲ್ಲ, ಏನೂ ಇಲ್ಲ.
ಸಿಂಕನ್ನ ಕ್ಲಿಯರ್ ಮಾಡಿ, ನೀಟ್ ಮಾಡಿ, ಅದನ್ನೆಲ್ಲ ತೊಳೆದು ಒಳಗಡೆ ಬಂದು
ಇವರು ಸಿಂಕ್ ಕಟ್ಕೊಂಡಿತ್ತು,
ಕೈ ಕಾಲೆಲ್ಲ ತೊಳ್ಕೊಂಡು
ಈಗೆಲ್ಲ ತೊಳೆದು ಈಗ ಬರ್ತಾಯಿದ್ದೀವಿ ಫ್ರೆಂಡ್ಸ್.
ಬಂದ್ವಿ ಫ್ರೆಂಡ್ಸ್. ನಮ್ಮ ಮನೆಯವರು ಉಪ್ಸಾರು ಮಾಡೋಣ ಅಂತ ತಂದಿದ್ದ ಸೊಪ್ಪು ಉಪ್ಸಾರು ಮಾಡೋದಕ್ಕೆ ಟೈಮು ಮೀರಿದ್ರಿಂದ ಇವತ್ತಿಗೆ ಟೊಮೊಟೊ ರಸಮ್ಗೆ ಬದಲಾವಣೆಯಾಗಿ ಟೊಮೊಟೊ ರಸಮ್ನ ಮಾಡಿಕೊಂಡು ಊಟ ಮಾಡೋದು ಅಂತ ತೀರ್ಮಾನಿಸಲಾಗಿದೆ.
ಸೊಪ್ಪಿನ ಸಾರು ಬಿಡು, ಈಗ ಎಲ್ಲೇ ಟೈಮ್ ಆಗೋಯ್ತು, ರಸಮೇ ಮಾಡು. ಮನೆ ಸಿಂಕ್ ಕಟ್ಕೊಂಡಿದ್ರಿಂದ ಸೊಪ್ಪಿನ ಸಾರು ಕ್ಯಾನ್ಸಲ್ ಆಗಿ ರಸಮ್ಮು ಮಾಡೋದಾಗಿ ತೀರ್ಮಾನ ಮಾಡಿದ್ದಾರೆ ನಮ್ಮ ಸುಮಾ ಅವರು. ಅದು ಇದು ಏನೇನೋ ಹಾಕಿ ಸಿಂಕ್ ಕಟ್ಕೊಂಡು ಅದನ್ನು ಇಷ್ಟೊತ್ತಕ ಮಾಡಿ ಫೈನಲಿ ಅಡುಗೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. CSK Kolkata match. Kolkata 98ಕ್ಕೆ 3. Kolkata ಗೆದ್ದರೆ ಚಾನ್ಸು ಪ್ಲೇ ಆಫ್ ರೇಸಲ್ಲಿರೋದಕ್ಕೆ. ಚೆನ್ನೈ ಆಲ್ರೆಡಿ ಔಟ್. ಕಲ್ಕತ್ತಾಗೆ ಚಾನ್ಸ್ ಇದೆ ಫ್ರೆಂಡ್ಸ್. ಸಿಂಕ್ ಕಟ್ಕೊಂಡು ಪರಿಣಾಮ ಸುಮಾರು ಉಪ್ಸಾರಿಂದ ರಸಮ್ಗೆ ಶಿಫ್ಟ್ ಆಗಿದ್ದಾರೆ. ಹಳೆ ಮನೆ ಫ್ರೆಂಡ್ಸ್, ಸಿಂಕ್ ಅವಾಗ ಅವಾಗ ಕಟ್ಕೊಳ್ಳುತ್ತೆ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ. ಕಟ್ಕೊಂಡಾಗ ನೀರು ಹೋಗಲ್ಲ. ಅದನ್ನು ತೊಳೆದು ನೀಟಾಗಿ ಕಳಿಸಿ ಎಲ್ಲನೂ ಗಲೀಜೆಲ್ಲ ಬರೋದಕ್ಕೆ ಇಷ್ಟೊತ್ತಾಯಿತು. ಈಗ ಎಲ್ಲಿ ಉಪ್ಸಾರು ಮಾಡೋದಕ್ಕೆ ಆಗಲ್ಲ ಅಂತ ಒಂದು ಟೈಮ್ಗೆ ಆಗೋ ಥರ ತಿಳಿ ಸಾರನ್ನು ಮಾಡ್ತಾಯಿದ್ದಾರೆ. ಮಾಡೋದಕ್ಕೆ ಜೀರಿಗೆ ಮೆಣಸೆಲ್ಲನೂ ಹುರ್ಕೊಳ್ತಾ ಇದ್ದಾರೆ. ಜೀರಿಗೆ ಮೆಣಸು ಇದನ್ನು ಮಾತ್ರ ಹುರ್ಕೊಳ್ತಾರೆ. ಟೊಮೊಟೊ, ಹಸಿಮೆಣ್ಸಿನ್ಕಾಯಿನೆಲ್ಲ ಬೇಳೆ ಜೊತೆನೇ ಬೇಯಿಸ್ಕೊಂಡು ಇವೆಲ್ಲನೂ ಸೇರಿ ರುಬ್ಬಿ ಒಗ್ಗರಣೆ ಕೊಟ್ಟು ರಸಮ್ನ ಮಾಡ್ತಾರೆ. ಸುಸ್ತಾಗೋಯ್ತು ಫ್ರೆಂಡ್ಸ್. ಸಿಂಕ್ ಕಟ್ಕೊಂಡು ಬೇಡ ಇವತ್ತು ಅವಸ್ಥೆ ಆಗೋಯ್ತು. ಅವನ್ನೆಲ್ಲ ಟೈಟ್ ಹಳೇದಲ್ಲ ಫ್ರೆಂಡ್ಸ್, ಟೈಟ್ ಆಗಿರ್ತವೆ. ಅವನ್ನೆಲ್ಲ ಬಿಚ್ಚಿ ಪೈಪ್ ತಂದು ಕಟ್ ಎಲ್ಲ ತೀವುದು, ಅಯ್ಯೋ ಸುಸ್ತಾಗೋಯ್ತು ಫ್ರೆಂಡ್ಸ್. ಅಪ್ಪ ಸಾಕಾಗೋಯ್ತು. ನಮ್ಮ ಮನೆಯವರು ಉಪ್ಸಾರು ಮಾಡ್ತೀವಿ ಅಂತ ಮಾಡಿಕೊಂಡು ಪಾತ್ರೆ ತೊಳ್ಕೊಳಕ್ಕೆ ಹೋದರು, ಸಿಂಕ್ ಕಟ್ಕೊಂಡಿತ್ತು. ಅದನ್ನು ರೆಡಿ ಮಾಡಿ ಬಂದಮೇಲೆ ಉಪ್ಸಾರು ಕತೆ ಮುಗೀತು. ಈಗ ರಸಮ್ ಮಾಡಿ ಅನ್ನ ಮಾಡ್ತಾಯಿದ್ದಾರೆ. ಅನ್ನ ಮಾಡಿ ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ ಇವತ್ತಿನ ಕತೆ. Okay friends, bye.